ಇದೆ ಸರ್. ಹೊಸ ಜೋಡಿ, ನಾವು ಸ್ಕ್ರೀನ್ ಮೇಲೂ ಹೊಸ ಜೋಡಿ, ಸಕ್ಕತ್ತಾಗಿದೆ ಮೂವಿ. ನೀವು ನಿಮ್ಮ ಫ್ಯಾಮಿಲಿ ಸಮೇತ ಬನ್ನಿ ಸರ್, ಸಕ್ಕತ್ತಾಗಿದೆ ಮೂವಿ ಮಾತ್ರ, ಪೈಸಾ ವಸೂಲ್ ಸರ್. ಬರೀ ದಿಲ್ ಖುಷ್ ಅಲ್ಲ ಸರ್, ದಿಲ್ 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 ಖುಷ್.
ತುಂಬ ಚೆನ್ನಾಗಿದೆ ಮೂವಿ.
ಮೂವಿ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಕುತ್ಕೊಂಡು ತುಂಬ ಚೆನ್ನಾಗಿ ನೋಡ್ಬೋದು. ಈಗಿನ ಮಕ್ಕಳು ತಿಳ್ಕೊಬೇಕಂಥದ್ದು, ತಂದೆ ತಾಯಿ ಮೆಚ್ಚಿಸಿ ಮದುವೆ ಮಾಡ್ಕೊಳ್ಳೋದು ತುಂಬ ಖುಷಿ ಪಡೋಂಥ ವಿಷಯ.
ನಮ್ಮದು ಅದೇ ಅಪ್ಪ.
ಇಲ್ಲ ಇಲ್ಲ,
ಎಲ್ಲೂ ಬೋರ್ ಅನಿಸಿಲ್ಲ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಸರ್, ಲವ್ ಸ್ಟೋರಿ ಇಷ್ಟ ಆಯಿತು ಸರ್.
ತುಂಬ ಚೆನ್ನಾಗಿದೆ ಸರ್. ಎಲ್ಲರ ಫ್ಯಾಮಿಲಿ ಪೂರ್ತಿ ಬಂದು ಕುತ್ಕೊ ನೋಡ್ಬೋದು. ಯಾವುದೇ ಡಬಲ್ ಮೀನಿಂಗ್ ಡೈಲಾಗ್ ಇಲ್ಲ, ಆರಾಮಾಗಿ ನೋಡ್ಬೋದು. ಒಳ್ಳೆ ನಿರ್ದೇಶನ, ಒಳ್ಳೆ ಆ್ಯಕ್ಟಿಂಗ್, ಟೀಮ್ ತುಂಬ ಶ್ರಮಪಟ್ಟು ಮಾಡಿದೆ. ಫ್ಯಾಮಿಲಿ ಪೂರ್ತಿ ಬಂದು ನೋಡಿ, ಪೈರಸಿನ ತಡೆಗಟ್ಟಿ. Thank you.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಮಸ್ತಾಗಿದೆ. ಲವ್ ಸ್ಟೋರಿ ಇಷ್ಟ ಆಯಿತು.
ತುಂಬ ದಿಲ್ ಖುಷಿ ಆಯಿತು ನೋಡಿ. ಒಂದು ಒಳ್ಳೆ ಮೂವಿ ಬಂದಿದೆ ನೋಡಿ, ಎಲ್ಲ ನೋಡಿ ಬಂದು. ಫೈಗ 4 ಕೊಡ್ತೀನಿ.
ಚೆನ್ನಾಗಿದೆ, ಎಲ್ಲರೂ ಫ್ಯಾಮಿಲಿ ನೋಡುವಂಥ ಫೋಟೋ, ಸ್ಟೋರಿ ತುಂಬ ಹೊಸದಾಗಿದೆ, ಚೆನ್ನಾಗಿದೆ bro. Thank you.
Rating ಎಷ್ಟು ಕೊಡ್ತೀರಾ ಐದಕ್ಕೆ?
ರೇಟಿಂಗ್ಸ್ಗೆ 100 100 ಕೊಡ್ತೀನಿ.
ಚೆನ್ನಾಗಿದೆ ಸರ್, ಒಳ್ಳೆ ಪಿಕ್ಚರ್.
ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ನೋಡೋಂಥ love story, super hit movie. ತುಂಬ ಚೆನ್ನಾಗಿ ಓಡೆ ಹೊಡಿತೆ, ಸೂಪರ್ ಹಿಟ್ ಡೂಪರ್ ಹಿಟ್ ಆಗೇ ಆಗುತ್ತೆ.
ತುಂಬ ಚೆನ್ನಾಗಿದೆ, ಎಲ್ಲರೂ ಫ್ಯಾಮಿಲಿ ನೋಡ್ಬೋದು.
ನವೀನ್ ಏನಾದರು
ಚೆನ್ನಾಗಿದೆ ಬ್ರದರ್, ಸಿಂಪಲ್ ಲವ್ ಸ್ಟೋರಿ ಚೆನ್ನಾಗಿದೆ, ಸೂಪರ್.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸೂಪರ್.
ಸೂಪರ್ ಆಗಿದೆ. ಹೊಸ ಪ್ರತಿಭೆಯನ್ನು ಬೆಳೆಸಿ, ಕನ್ನಡನ ಉಳಿಸಿ, ಎಲ್ಲ ಇಷ್ಟ ಆಗಿದೆ. ಡೈಲಾಗ್ ಮಾತ್ರ ಮಸ್ತಾಗಿದೆ.
ಸೂಪರ್ ಮೂವಿ, ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಬಂದಿದೆ.
ಏನು ಇಷ್ಟ ಆಯ್ತು ನಿಮಗೆ ಮೂವಿಲಿ?
ಸ್ಟೋರಿನ ಇಷ್ಟ, ಮ್ಯೂಸಿಕ್ ಇಷ್ಟ, ಸಾಂಗ್ಸ್ ಇಷ್ಟ, ಓವರ್ ಆಲ್ ತುಂಬ ಇಷ್ಟ.
ಓವರ್ ಫೈಗೆ ಏನು ರೇಟಿಂಗ್ ಕೊಡ್ತೀರಾ?
5.
ಮೂವಿ ಅಂದರೆ ಬೆಂಕಿ. ಲವ್ ಸ್ಟೋರಿ ಮಸ್ತಾಗಿತ್ತು, ಲವ್ ಸ್ಟೋರಿ ಮಸ್ತಾಗೈತೆ.
ಚೆನ್ನಾಗಿದೆ ಮೂವಿ, ಸಖತ್ತಾಗಿದೆ. ಒಂದು ಲಾಸ್ಟ್ 10 ಮಿನಿಟ್ಸ್ ಆಫ್ ಮೂವಿ ಮತ್ತು ಇಂಟರ್ವೆಲ್ ಆಗೋಕ್ಕಿಂತ ಮುಂಚೆ ಒಂದು 10 ಮಿನಿಟ್ಸ್ ಆಫ್ ಮೂವಿ ತುಂಬ ಸಖತ್ತಾಗಿದೆ. ಒಳ್ಳೆ ಮೆಸೇಜ್ ಕೂಡ ಇದೆ, ಎಲ್ಲರೂ ಬಂದು ನೋಡಬೇಕು.
ಓವರ್ ಫೈಗೆ ಏನು ರೇಟಿಂಗ್ ಕೊಡ್ತೀರಾ ಸರ್?
4.
ಏನು ಇಷ್ಟ ಆಯ್ತು ಮೂವಿಲಿ?
Love story super ಇದೆ ಸರ್.
ಏನು ಇಷ್ಟ ಆಯ್ತು ಸರ್ ಮೂವಿಲಿ?
ಮೂವಿ ಎಲ್ಲ okay sir, direction okay, team work.
Total ಫೈಗೆ ಏನು ರೇಟಿಂಗ್ ಕೊಡ್ತೀರಾ?
10 10.
ಹೀರೋ ತುಂಬ ಚೆನ್ನಾಗಿದ್ದಾರೆ, ಹೀರೋಯಿನ್ ತುಂಬ ಆ್ಯಕ್ಟ್ ಚೆನ್ನಾಗಿ ಮಾಡಿದ್ದಾರೆ. All the best.
Sir, thank you. It's okay ಅಲ್ಲ? ತುಂಬ ಇಷ್ಟ ಆಯಿತು sir, thank you so much.
Comedy ಮಾತ್ರ ಸೂಪರ್, ಚೆನ್ನಾಗಿದೆ. ಎಲ್ಲರೂ ಬನ್ನಿ. ಹಾಂ, ಚೆನ್ನಾಗಿದೆ.
ಓವರ್ ಫೈಗೆ ಏನು ರೇಟಿಂಗ್ ಕೊಡ್ತೀರಾ?
ಓವರ್ 5ಗೆ 5.